ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಈಗ ನೀವು ವಾಟ್ಸಪ್ನಲ್ಲಿ ಯಾರ ಜೊತೆನಾದರೂ ಸೀಕ್ರೆಟ್ ಆಗಿ ಮೆಸೇಜ್ನ ಮಾಡ್ತಿರ್ತೀರಾ, ಅದನ್ನ ಯಾವ ರೀತಿ ಅರ್ಚೀವ್ನಲ್ಲಿ ಇಡಬೇಕು ಮತ್ತೆ ಅರ್ಚೀವ್ನಲ್ಲಿ ಇರೋ ಮೆಸೇಜ್ನು ಯಾವ ರೀತಿ ಹೈಡ್ ಮಾಡ್ಬೇಕಂತನೂ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನ ಏನಕ್ಕೆ ಅರ್ಚೀವ್ನಲ್ಲಿ ಇಡಬೇಕು ಅಂತಂದ್ರೆ, ಈಗ ನೀವು ಯಾರ ಜೊತೆನಾದರೂ ಸೀಕ್ರೆಟ್ ಆಗಿ ವಾಟ್ಸಪ್ನಲ್ಲಿ ಚಾಟ್ನ ಮಾಡ್ತಿರ್ತೀರಾ, ಬಟ್ ಆಗ ಸಡನ್ಲಿ ಬಂದ್ಬಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯವ್ರು ಬಂದ್ಬಿಟ್ಟು ನಿಮ್ಮ ಫೋನ್ನ ಕೇಳ್ತಾರೆ. ಆಗ ಈಗ ಸಡನ್ಲಿ ನೀವು ಯಾರ ಜೊತೆ ಮೆಸೇಜ್ ಮಾಡ್ತಿದ್ದೀರಂತ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೆ ನೀವು ವಾಟ್ಸಪ್ನಲ್ಲಿ ಮಾಡಿರ್ತಕ್ಕಂಥ ಮೆಸೇಜ್ನ ಯಾವ ರೀತಿ ಈಗ ಅರ್ಚೀವ್ನಲ್ಲಿ ಇಟ್ಬಿಟ್ಟು ಅದನ್ನು ಹೈಡ್ ಮಾಡ್ಬೇಕಂತ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟು ನಿಮ್ಮ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಈಗ ಯಾವುದಾದ್ರೂ ಒಂದು ಕಾಂಟ್ಯಾಕ್ಟ್ಸ್ ಮೇಲೆ ಈ ರೀತಿ ಲಾಂಗ್ ಪ್ರೆಸ್ ಮಾಡಿ. ಲಾಂಗ್ ಪ್ರೆಸ್ ಮಾಡಿದ ನಂತರ ಇಲ್ಲಿ ಒಂದು ಬಾಣ ಸಿಂಬಲ್ ಕಾಣಿಸ್ತಿದೆ ಅಲ್ವಾ, ಬಾಕ್ಸಲ್ಲಿ, ಬಾಕ್ಸ್ ಟೈಪಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಆರ್ಚಿವ್ಡ್ ಅಂತ ಈ ರೀತಿ ಮೇಲೆ ಒಂದು ಆಪ್ಷನ್ಸ್ ಶೋ ಆಗ್ತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ನೋಡ್ಕೊಳ್ಳಿ, ಈ ಕಾಂಟ್ಯಾಕ್ಟ್ಸು ಬಂದುಬಿಟ್ಟು ಇಲ್ಲಿ ಅರ್ಚಿವ್ಡ್ನಲ್ಲಿ ಈಗ ಒಳಗಡೆ ಕೂತ್ಕೊಂಡ್ಬಿಟ್ಟು ಅರ್ಚಿವ್ಡ್ನಲ್ಲಿ. ಇದನ್ನು ನಿಮ್ಮ ಫ್ರೆಂಡ್ಸಿಗೆ ಗೊತ್ತಾಗುತ್ತೆ ಅಂತಂದರೆ, ಅದನ್ನು ಈ ಅರ್ಚಿವ್ಡನ್ನು ಆಪ್ಷನ್ಸ್ನು ಯಾವ ರೀತಿ ಈಗ ಹೈಡ್ ಮಾಡಬೇಕು ಅಂತಂದರೆ, ಈಗ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಚಾಟ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಹಂಗೆ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದರೆ ಇಲ್ಲಿ ಆರ್ಚಿವ್ಡ್ ಚಾಟ್ಸ್ ಅಂತ ಇದೆ ಅಲ್ವಾ, ಇಲ್ಲಿ ಕೀಪ್ ಚಾಟ್ಸ್ ಅರ್ಚಿವ್ಡ್ ಅಂತ ಕಾಣಿಸ್ತಿದೆ ಅಲ್ವಾ, ಈ ಆಪ್ಷನ್ಸ್ನ ನೀವು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡ ನಂತರ ಇಲ್ಲಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ನೋಡ್ಕೋಬೋದು, ಇಲ್ಲಿ ಅರ್ಚಿವ್ಡ್ ಅನ್ನೋ ಆಪ್ಷನ್ಸ್ ಇಲ್ಲಿ ಮೇಲ್ಗಡೆ ಶೋ ಆಗ್ತಿಲ್ಲ. ಈ ಅರ್ಚಿವ್ಡ್ ಅನ್ನೋ ಆಪ್ಷನ್ಸ್ ಎಲ್ಲಿ ಅದು ಶೋ ಆಗುತ್ತೆ ಅಂತಂದರೆ, ಫುಲ್ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಅರ್ಚಿವ್ಡ್ ಅಂತ ಶೋ ಆಗುತ್ತೆ. ಇಲ್ಲಿ ಬಂದರೆ ಮಾತ್ರ ಅವ್ರದ್ದು ಅರ್ಚಿವ್ಡ್ನಲ್ಲಿರೋ ಕಾಂಟ್ಯಾಕ್ಟ್ಸು ಶೋ ಆಗುತ್ತೆ. ಬಟ್ ಇದು ಯಾರಿಗೂ ಗೊತ್ತಾಗಲ್ಲ ಅನ್ಕೋತೀನಿ, 99% ಜನಕ್ಕೆ. ಬಟ್ ಆ ರೀತಿ ಯಾರೂ ಚೆಕ್ ಮಾಡಲ್ಲ ಅದನ್ನು. ಈಗ ನಮಗೆ ಆ ಥರ ಬೇಡ, ನಮಗೆ ಹೇಗಿತ್ತು ಹಾಗೇ ನಾವು ಮಾಡ್ಕೋಬೇಕು ಅಂತಂದರೆ ನೀವು ಸೆಟ್ಟಿಂಗ್ ಬನ್ನಿ. ಬಂದುಬಿಟ್ಟು ನಂತರ ಇಲ್ಲಿ ಚಾಟ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೀಪ್ ಚಾಟ್ಸ್ ಅರ್ಚಿವ್ಡ್ ಅಂತ ಇದೆ ಅಲ್ವಾ, ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ ನಂತರ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ಇಲ್ಲಿ ಅರ್ಚಿವ್ಡ್ ಅಂತ ಒಂದು ಆಪ್ಷನ್ಸ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಮೇಲ್ಗಡೆನೇ ಶೋ ಆಗ್ತಿದೆ, ಆಗ ಕೆಳಗಡೆ ಶೋ ಆಗ್ತಿತ್ತು. ಈಗ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಕಾಂಟ್ಯಾಕ್ಟ್ ಶೋ ಆಗುತ್ತೆ ನಿಮ್ಮ ಲಿಸ್ಟಲ್ಲಿ. ಆ ಥರ ಅರ್ಚಿವ್ಡ್ನಲ್ಲಿ ಇಟ್ಟರೆ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಈಗ ಬಾಣದ ಸಿಂಬಲಲ್ಲಿ ಬಾಕ್ಸ್ ಟೈಪಲ್ಲಿ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ಆ ಕಾಂಟ್ಯಾಕ್ಟ್ಸು ನಿಮ್ಮ ಕಾಂಟ್ಯಾಕ್ಟ್ಸ್ ಲಿಸ್ಟಲ್ಲಿ ಶೋ ಆಗುತ್ತೆ. ಆರ್ಚಿವ್ಡ್ನಿಂದ ಹೈಡ್ ಆಗಿರೋ ಕಾಂಟ್ಯಾಕ್ಟ್ಸ್ ಈಗ ಆಚೆ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಮಾತ್ರ ಮರಿಬೇಡಿ.